Voice of Puttur ತೂವೊಂದಿಪ್ಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಇನಿ ನಮ್ಮ ಊರುದ ಪುತ್ತೂರುದ ಮುಪ್ಪತ್ತೆರಡನೇ ವರ್ಷದ ಕೋಟಿ ಚೆನ್ನಯ ಜೋಡುಕರೆ ಕಂಬಳ ಕೂಟಾಡುಲ್ಲ. ಇತ್ತೆ ಕಂಬಳ ಇನಿತ್ತ ಆರಂಭ ಆತುಂಡು. ನಾಯರ್ದ ಮಲ್ಲ ಎರುಕ್ಲು ಕರೆಕ್ ಜತೊಂದುಲ್ಲ. ಇತ್ತೆ ಮಧ್ಯಾಹ್ನ ಒಂಜಿ ಗಂಟೆ ಆತುಂಡು. ಅಂಚನೆ ಈ ಸರ್ತಿದ ಕಂಬಳ ಕೂಟಾಡು ವಿಶೇಷ ಪಂಡನ ಆ, ಈ ಕಂಬಳ ಕರೆಕ್ಟೆ ಒಂಜಿ ರಾಜ್ಯ ಮಟ್ಟದ ಕೆಸರುಗದ್ದೆದ ಒಂಜಿ ಓಟಲ ನಡಪೆರುಂಡು. ಆ ಜವನರು ಪೂರ ಬೈದೆರು, ಬೇತೆ ಬೇತೆ ಊರುದ ಜವನರು ಉಲ್ಲೇರು. ಅಂಚನೆ ಒಂಜಿ ಮುಪ್ಪತ್ತೆರಡನೇ ವರ್ಷದ ಕಂಬಳಕೂಟ ಎಂಚ ಆಯೋಜನೆ ಮಲ್ತೇರು, ಎಂಚ ನಡತೊಂದುಂಡು, ಜನಕ್ಲೆನ ಒಂಜಿ ಸಪೋರ್ಟ್ ಎಂಚ ಉಂಡು, ಏರು ಪೂರ ಬೈದೆರು, ಫಿಲ್ಮ್ದ ಸ್ಟಾರ್ಸ್ ಪೂರ ಬರ್ರೆ ಉಲ್ಲೇರು. ಹಾಗೆ ಐನ್ ಮಾತ ಏನಿತ್ತ ಒಂಜಿ ವಿಡಿಯೋ ಒಂಜಿ ತೋಂದು ಬರ್ಕ. ಇತ್ತೆ ಬೆಳ್ಳಿಪಾಡಿ ಕೈಪದ ಎರುಕ್ಲು ಕರೆಕ್ ಜೊತ್ತೊಂದುಲ್ಲ. ಇಂಚಿಡ ನನೊಂಜಿ ಎರು ಬರೊಂದುಲ್ಲ. ನಿನ್ನೆ ಗಿಡವನಾರ್ ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ ಗೌಡ್ರು ಎರುತ್ತ ಎದುರುಡೆ ಉಲ್ಲೇರು. ಇತ್ತೆ ಬೆಳ್ಳಿಪಾಡಿ ಕೈಪದಕ್ಲು ಚಾನ್ಸ್ ರೇಸ್ ತಯಾರೊಂದುಲ್ಲೇರು. ಕೋಟಿ ಕರೆಕ್ಟ್ ಚಾನ್ಸ್ ರೇಸ್ ನಡ್ತೊಂದುಂಡು. ಚೆನ್ನೈ ಕರೆಕ್ಟ್ ಏರುಕುನಗ್ಲು ಕರೆಕ್ಟ್ ಜೊತೆದು ಕೋಟಿ ಕರೆಕ್ಟ್ ಚಾನ್ಸ್ ರೇಸ್ ನಡ್ತೊಂದುಂಡು.
ಬೆಳ್ಳಿಪಾಡು ಕೈಪ, ಬೆಳ್ಳಿಪಾಡು ಕೈಪ, ಕೇಶವ ಮಾಲ್ಕು ಭಂಡಾರನ ಬೆಳ್ಳಿಪಾಡು ಕೈಪ ಮೊನ್ನೆ ಸಹಕರಿಸಿ
ಮಾಣಿ ನಾಗರಾಜ್ ಶೆಟ್ರನ ಒಂಜಿ ಮಲ್ಲ ಟೀಮ್ ದ ಎರುಕ್ಲು ಜತೊಂದುಲ್ಲ. ಮೂಜಿ ಜತೆ ಎರುಕ್ಲು ಇತ್ತೆ ಕರೆಕ್ ಜತೊಂದುಲ್ಲ ಮಾಣಿ ನಾಗರಾಜ್ ಶೆಟ್ರೆನ. ಅಂಚನೆ ಮಂಗಲ್ಪಾಡಿ ರಕ್ಷಿತ್ರ್ ಎರುನು ಗಿಡವೇರು. ತಲಪಾಡಿ ಗಣೇಶ್, ಮಂಗಲ್ಪಾಡಿ ರಕ್ಷಿತರು ಈ ಮೂಜಿ ಎರುಕ್ಲೇನು ಗಿಡವನಕ್ಲು. ಮೋಟುಗಿತ್ತೆ ಸಾಗರ್ ಬೇಳ್ಮಣ್ಣು ಬೊಕ ಪಡು ಪಡುಸಾಂತರು ಸುಕೇಶರ್ ಉಲ್ಲೇರು. ಅಗ್ಲೆಡ ಒಂಜಿ ಪಾತೆರ್ಗ ಪಂಡ್ಲೆ ಇನಿ ವಾ ಎರು ಗಿಡ ಒಂದುಲ್ಲಾರು ಏರ್ನ?
ಇನಿ ಇನಿ ಶಿರೋಕ ಉಂಟುದ ಒಂಜಿ ಬೊಕ ಒಂಜಿ ಮಾಂಗಜೆ ನಾಯರ್ದ ಎಲ್ಲೇನೆ.
ಹಾ, ವಾ
ಆ ಬೊಕ್ಕ ಮಾಂಗಜೆ ಸತ್ಯಶ್ರೀ ನಿಲಯ ಬೊಕ್ಕ ಮೂಲು ನಮ್ಮ ಅನರ್ ಭಟ್ರಮೆ ಮೋರ್ಲಗುಂಡಿ ಮೂಜ್ ಜೊತೆ ಉಂಡು.
ಬೊಕ ಹೀರೋಯಿನ್ ಪೂರ ಗಿಡ ಒಂದುಲ್ಲೆರ್.
ಪನೋಲಿ ಬೈಲ್ ಬಲ್ಲಾಯ್ ಚೇತನ್ ಚಂದಪ್ಪ ಪೂಜಾರ್ ಬೊಕ್ಕ ಅನಾರ್ ಪಟ್ರ ಮೂರ್ತಿಗುಂಡಿ ಬೊಕ್ಕ ಪೇಜಾವರ ಚಿಕ್ಕ ಬರಾರ್.
ಎಂಗಲ್ನ ಊರಿಗೆ ಬೈದಾರ ಪುತ್ತೂರುಗು ಎಂಚ ಒಂದುಂಡು, ದೊಂಬ ಎಂಚ ಉಂಡು, ಕಂಬಳ ಎಂಚ ನಡ ಆ, ಮಲ್ದೇರು?
ಕಂಬ್ಳ ಎಡ್ಡೆ ಉಂಡು, ಕರೆಕ್ಟ್ ಒಂಚೂರು ನೀರು ಕಮ್ಮಿ ಉಂಡು. ನನ ಇತ್ತೆ ಪಾಡುವೆರ್.
ಆ, ಪಂಡ ಇತ್ತೆ ಕೆಸರುಗದ್ದೆ ಹೋಟೆಲ್ ಉಂಡು ಅಂಚ ಅದು.
ಅಂಚ ಅಂದ್ ಕೆಸರುಗದ್ದೆ ಹೋಟೆಲ್ ಉಂಡು ಅಂದ್ ಅಂಚ.
ಹಿರೇ ಎಂಚ ಉಂಡು?
ತೊಂದ್ರೆ ಶೋಕುಂಡು, ದೊಂಬು ಒಂತೆ ಜಾಸ್ತಿ ಉಂಡು ಆತೆ.
ದೊಂಬು ಜಾಸ್ತಿ. ರೇಸದ ಬಗ್ಗೆ ದಾದ ಅನ್ಪಾರ? ಕೆಸರುಗದ್ದೆ ಹೋಟೆಲ್ ನಡ್ದೊಂದುಂಡು ಸುರುತ ಸರ್ತಿ.
ತೂವೊಡು ನನ ನಂಕ್ಲ ಗೊತ್ತುಜ್ಜಿ ಅತೆ.
ಅವೇ ಎಂಚ ಅಂದ್ ಅನುಭವ ಗೊತ್ತುಜಿ ಐತ ತೂವೊಡು ಎಂಚ ಆಪುಂಡು ನನ ಅಂದ್.
ಆಲ್ the best ನಿಕ್ಲೆ ಗೆಡ್ಡೆ. ಮೊಟ್ಟಿಗು ಸುಧೀಶ್ ಶಾಲದಂಗಡಿ ಉಲ್ಲೇರು ಆಡ ಒಂಜಿ ಪಾತೆರ್ಗ ಪನ್ಲೆ ಪುತ್ತೂರ್ದ ಕಂಬಳ ಎಂಚ ಉಂಡು, ಕರೆ ಎಂಚ ಉಂಡು, ಬಾಕಿದ ಸಿದ್ಧತೆ ಪೂರ ಎಂಚ ಆತುಂಡು?
ಪುತ್ತೂರ್ದ ಕರೆಪುರ ಬಾರಿ ಶೋಕುಂಡು, ಎಡ್ಡೆ ಆತುಂಡು. ಕರೆಪುರ ಬಾರಿ ಎಡ್ಡೆ ಉಂಟು, ಪಾರಪುರ ಶೋಕ್ ಆಪುಂಡು. ವ್ಯವಸ್ಥೆ ಪೂರ ಬಾರಿ ಶೋಕ್ ಆತುಂಡು, ಎಡ್ಡೆ ವ್ಯವಸ್ಥೆ ಉಂಟು.
ಇನಿ ವಾಯರುನು ಗಿಡ ಒಂದುಲ್ಲಾರೆ?
ನಾಯರ್ದ ಎಲ್ಲ ಪುತ್ತೂರು ಸುರಕೆದ ಗಿಡ ಒಂದು ರಡ್ಡ್ ಕಂಜಿಲನಿ, ಬೊಕ್ಕೊಂಜಿ ಬಲ್ಲದ ಎಲ್ಲೆ ಗಿಡ ಒಂದುಲ್ಲೆ, ದೇಲಂಪಾಡಿ ಮೈಯಲ್ಲ ರಡ್ಡ್ ಜೊತೆ ಗಿಡ ಒಂದುಲ್ಲೆ ಒಟ್ಟು. ಅಂಚ.
ಅಂಚ ಇನಿ ಕೆಸರುಗದ್ದೆ ಓಟ ನಡ್ತೊಂದುಂಡು ಏ, ಸುರುತ ಸರ್ತಿ ಎಂಚ?
ಕೆಸರುಗದ್ದೆ ಓಟ ಮಲ್ತ್ರ ಬಾರಿ ಎಡ್ಡೆನೆ ಆಂಡ್. ಭವಿಷ್ಯಕ್ಕೆ ನನ್ನ ಜೋಕುಲು ಬರೋಡು ಆಯ್ನಾತ್ ಯುವಕರು ಕಮಲಾಗ್ ಒಂಜಿ ಪಂಡ ನನ ಯುವ ಪೀಳಿಗೆಗ್ ಜನ ಕಮ್ಮಿ ಆವೊಂದುಲ್ಲೆರ್ ಗಿಡ್ಪುನಕ್ಲು ಪೂರ. ಅಂಚ ಬೊಕ್ಕ ಆಯ್ನಾತ್ ಬೇಗ ಕಮಲಲ ಮುಗ್ಯೋಡು, ದಾಯೆ ಪಂಡ ಹೆಲ್ತ್ ಬಾರಿ ಎಫೆಕ್ಟ್ ಉಂಡು ಗಿಡ್ಪುನಕ್ಲೆ ಪೂರ. ಅಂಚ ಅದು ಕೆಸರುಗದ್ದೆ ಎಡ್ಡೆನೆ ವಿಷಯ, ಒಂದು ಕಾನ್ಸೆಪ್ಟ್ ಬಾರಿ ಎಡ್ಡೆ ಉಂಡು. Thanks.
How, thank you.
ಮಾಣಿ ಮಾಣಿ ಅಣ್ಣ ಅಲ್ಪ ಕುರ್ಲಕ್ಕವರು ಅಲ್ಪ ಕುರ್ಲಕ್ಕವರು ಅಲ್ಪ. ಮಾಣಿ ಸಾಗು ಮಾಣಿ ಸಾಗು.
ಕೃಷ್ಣಾಪುರ ನಡುಮನೆ ಬೊಳ್ಳೆಲ ಕೆಪಿ ಬೊಳ್ಳೆಲ ಕರೆಕ ಜೊತೊಂದುಲ್ಲ.
ಮಾಣಿ ಸಾಗು ಸಂಜೀವ ಶೆಟ್ಟನ ಬಿ ಮಾಣಿ ಮಾಣಿ ಸಂಜೀವ ಶೆಟ್ಟನ.
ಇತ್ತೆ ಕಕ್ಕೆಪದವು ಪೆರಂಗಾಲ್ ಚೆನ್ನೆಲ ಬಂಗಾಡಿ ಗುಂಡುಲ ಜತೊಂದುಲ್ಲೆರ್. ಅಂಚನೆ ಈ ಎರುಕುಲೆನ ಗಿಡಪುನಾರ್ ಇಲ್ಲದ ಯಜಮಾನ್ರ ನೆಂಚಿನ ಪೆರಂಗಾಲದ ಕೃತಿಕ್ ಗೌಡ್ರು. ಕರಿನ ಕಂಬ್ಳಡ್ ಕಟ್ಪಾಡಿ ಕಂಬ್ಳಡ್ ಒಂಜಿನೇ ಬಹುಮಾನ ಪಡೆಯನಂಚಿನ ಎರುಕುಲು ಒಂದು.
ಸುಳ್ಯಕಾಂತ ಮಂಗಲ ಸುಳ್ಯ ಕಾಂತ ಮಂಗಲ.
ಬೋಳದ ಗೊತ್ತು ಸತೀಶ್ ಶೆಟ್ಟನ ಎ ಬಿ ಸಿ ಎರುಕುಲು ಕರೆಕ ಜತೊಂದುಲ್ಲ. ಒಂದು ನಮ್ಮ ಪುತ್ತೂರುದವೇ ತಿಂಗಳಾಡಿ ಬಾಲಯ ತಂಡ ಐತೆ ಕರೆಕ ಜತೊಂದುಲ್ಲ. ಒಂಟಿಕಟ್ಟೆ ರಿತೇಶ್ ಪೂಜಾರ್ ನೆನ್ನ ಗಿಡಪೇರು.
ಕೊಕ್ಕಾರಿ ಕೋಳಿ ಕಂಬಳದ ಊರ್ದಾರ. ಪುರ ನಡುಮನೆ ಪರಮೇಶ್ವರ ಶಾಲೆ ಅಂದ್ರನ ಕೃಷ್ಣಾಪುರ ಕೃಷ್ಣಾಪುರ ಯಾವ ಪೆಟ್ಟ ಪೆಟ್ ಪೆಟ್ ಪೆಟ್ಟು ಬಿಟ್ಟು ಬೈಬೇಕು.
ಅಂಚನೆ ಮೂಲು ನಂದಳಿಕೆದ ಕಾಟಿಯೇರು ಉಂಡು. ಅಂಚನೆ ಈ ಮೇಟ್ ಮೋಡೆ ಉಂಡು.
ಸುರೂಪ ಸುತ್ತದ ಸಾಲೆ ಎಂಟ
ಅಂಚನೆ ಈ ಮೇಟ್ ಬೀರ್ನೊಟ್ಟು ಕುಟ್ಟಿಲ ಬೊಕ ಎಲ್ಯ ಪಾಂಡವ ರಡ್ಡ್ ಏರು ಉಂಡು.
ಎಪ್ಪತ್ತ ಎಣ್ಮಗತಿಯಲ್ಲಿ ಮುಪ್ಪತ್ತೊಂಬತ್ತು ಒತ್ತ ಏರಗಿ ನಿಜರು ಹರಿಮಿನಾಕ್ಷಿ ತೋಟ ಅನಂತಾರಿ ಬಾಕಿಲ ಬಿಟ್ಟು ಹರಿಯೋಂ ಕಿರಿಯಪ್ಪ ಪೂಜಾರಲ್ಲ ಕಶ್ಯಪದ ಮಾಲಸ ಅಕ್ಕ ಶಿವರಾಯ ಶರತ್ ಪೂಜಾರಲ್ಲ ಬೆಕ್ರಾಯಿ ಪುಟ್ಟಿನ ನೆಮ್ಮದಿಗಳ ಬ್ರೆಜಿಲ್ ಹಿಮಾಂಶಗಳ ಎಲ್ಲರೂ ಮುಪ್ಪತ್ತು ಬಿಡು ಬಾಲಚಂದ್ರ ಲೋಕ ಶೆಟ್ಟನ ಒಂಜಿ ನಂಬರ್ದಲ್ಲಿಗಳ ಬೇರೆ ಚಿಕ್ಕಬಾರ ಸಾರದ ಸತೀಶ್ ಒಂಜಿ ನಂಬರ್ದಲ್ಲಿ ಪಣೋಲಿಬಾಳು ಲಿಂಗ ಲಿಂಗಪ್ಪ ಪೂಜಾರಲ್ಲ ಕಡಬಾಳ ದಿವಂಗತ ಕರಿಯಣ್ಣ ಸೂರ್ಯಕುದುರು ರಾಜು ವೆಂಕಪ್ಪ ಸೂರ್ಯಕುದುರು ರಾಜು ವೆಂಕಪ್ಪ ಗೌಡರಲ್ಲ ಕೊಯ್ಲ.
ಅಂಚನೆ ಮೂಲಿತ್ತೆ ಕೊಳಚೂರು ಕೊಂಡೊಟ್ಟುದ ಸುಕುಮಾರ್ ಶೆಟ್ರನ ಎರುಕ್ಲು ಬರೊಂದುಲ್ಲ. ಬಲ್ಲದ ಮಲ್ಲ ವಿಭಾಗಡ್ ಪಾಲ್ ಪಡೆಯನ ಎರುಕ್ಲು.
ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಂತೋಷ್ ಭಂಡಾರಿ ಚಿಲ್ಮೆತ್ತಾರು ಉಪಸ್ಥಿತರಿದ್ದಾರೆ. ಸರ್, ತಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಅಂಜನೆ ಶೇಖರ್ ಬನ್ನೂರು.
ಇತ್ತೆ ಬಯ್ಯ ಗಂಟೆ ಹಾಜರೇ ಆತುಂಡು. ಬಲ್ಲದ ಮಲ್ಲ ಬಲ್ಲದ ಎಲ್ಯ ಚಾನ್ಸ್ ರೇಸ್ ಪೂರ ಆವೊಂದುಂಡು. ಜನಕ್ಲುಲ ಮಸ್ತ್ ಸೇರೊಂದುಲ್ಲೆರ್. ಆ ಜನಕ್ಲೆಡಲ ಇತ್ತೆ ಪಾತೆರ್ ಕಂಬಳ ಎಂಚ ಆವೊಂದುಂಡು. ಆ ಎಲ್ಲ ಜೋಕ್ಲೆಡ್ದು ಪೂರ ಮಲ್ಲ ಅಜ್ಜ ಅಜ್ಜಿನಕ್ಲು ಪೂರ ಕಂಬ್ಳಗ್ ಬೈದೆರ್. ಆ ಆ ಪೊಂಜನಕ್ಲೆಗ್ ಸೆಪರೇಟ್ ಗ್ಯಾಲರಿದ ವ್ಯವಸ್ಥೆ, ಮಾತ ವ್ಯವಸ್ಥೆ ಪೂರ ಒಂಜಿ ಅಚ್ಚುಕಟ್ಟಾದ್ ಮಲ್ತೆರ್. ಅಂಚನೆ ವ್ಯಾಪಾರ ಪೂರ ಬಾರಿ ಗೌಜಿಡ್ ನಡ್ತೊಂದುಂಡು. ಕಂಬ್ಳದ ರೇಸ್ ಇತ್ತೆ ಒಂತೆ ಪೊರ್ತನಗ ಶುರು ಆಪುಂಡು. ಜನಕ್ಲೆಡ ಪೂರ ಪಾತೆರೊಂದು ಬರ್ಕ ಬಲೆ. ಮೊಟ್ಟುಗಿತ್ತೆ ಕಾಂಗ್ರೆಸ್ ದ ಯುವ ಮುಖಂಡರು ಪ್ರಹ್ಲಾದ್ ಬೆಳ್ಳಿಪಾಡಿ ಮೇರುಲ್ಲೆರ್. ಆಡೆ ಒಂಜಿ ಪಾತೆರ್ಗ. ಸರ್, ಪನ್ಲೆ ಕಂಬ್ಳದ ಬಗ್ಗೆ ಹೆಚ್ಚ.
ಆ ಕಂಬಳ ಈ ಸಲ ಬಹಳ ಅಚ್ಚುಕಟ್ಟಾತುಂಡು. ಈ ಸಲ ಬ- ದುಂಬುರ್ತು ಅತಿ ಜೋಡಿ ಬ- ಬಾಲ ಉಂಡು, ಬ- ಸುದ್ದಿ ಉಂಡು. ಈ ಸಲ ಬಾರಿ ದೊಂಬಿತ್ತಿರ್ಲ. ಈ ಸಲ ಈ ಸಲ ಬಾರಿ ಸ್ಪೀಡ್ ಉಂಡು ಈ ಸಲ. ಇದಾಯ್ತಾ ಬಂದು ಈ ಸಲ ಬ- ಬಲಿಪುಣ ಉಂಡು, ಹೊಸತುಂಡು ಓಟ. ಅವಿಸ ಬಾರಿ ಎಡ್ಡೆ ಪ್ರೋಗ್ರಾಮ್. ಭವಿಷ್ಯ ಇದು ಕಂ ಕಂಬಳದ ಇತಿಹಾಸ ಇಂಚಿನ ಫಸ್ಟ್ ಮಲ್ಪುಣ ಅಂದ್ ಎನ್ನ ಅಭಿಪ್ರಾಯ. ಆಲ್ರೆಡಿ ಪೂರ ಗೆಸ್ಟ್ ಬರೋದಿಲ್ಲೇರು.
ಪುತ್ತೂರ್ದ ಕಂಬ್ಳ ಪಂಡಂಡ ಕಂಬ್ಳ ಮಾತ್ರ ಅತ್, ಒಂಜಿ ಜಾತ್ರೆದ ವೈಬುಲ ಮುಲ್ಪ ಉಂಡು. ಮೂಲು ನಿಕ್ಲು ತೋಡು ಮನರಂಜನೆದ ಬೇತೆ ಬೇತೆ ಒಂಜಿ ಒಂದುಂಡು. ಮೂಲು ಬ್ರೇಕ್ ಡ್ಯಾನ್ಸ್ ಉಂಡು, ಅಂಚನೆ ಕೊಲಂಬಸ್, ಅಂಚನೆ ಜೋಕ್ಲೆಗ್ ಗೊಬ್ಬೆರೆ ಪೂರ ಬೋಡಾಪುನಂಚಿನ ಜಾತ್ರೆ ಪೂರ ದಾದ ಪೂರ ಬರ್ಪುಂಡು. ಅಂಚಿನ ಮಾತ ವ್ಯವಸ್ಥೆ ಎಲ್ಲ ಮೂಲು ಉಂಡು. ಜೋಕ್ಲು ಬತ್ತುಂಡಲ ಕಂಬ್ಳದೊಟ್ಟಿಗೆ ಅಕ್ಲೆಗ್ ಮನರಂಜನೆಗೆ ಗೊಬ್ಬೆರೆ ಪೂರ ದಾಯ್ತ ಪೂರ ಬೋಡು ಅವಲ ಉಂಡು. ಮಲ್ಲಕ್ಲೆನೆಲ್ಲ ಪೂರ ಮೂಲುಂಡು. ಬಾರಿ ಒಂಜಿ ಎಡ್ಡೆದ ಒಂಜಿ ವ್ಯವಸ್ಥೆ ಎಲ್ಲ ಮಲ್ದೇರ್ ಮೂಲು.
ನಮ್ಮೊಟ್ಟುಗುಲ್ಲರು ಒಂಜಿ ವಿಶೇಷ ವ್ಯಕ್ತಿ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದ ಸ್ಯಾಮ್ಯುಯಲ್ಸ್ ಬಂದ್ ಸ್ಯಾಮ್ಯುಯಲ್ ಬಂದ್ ನಿಕ್ಲೆ ಗೊತ್ತುಂಡು ಆರ್ನ ಬಗ್ಗೆ. ವೈಕ್ ಬಂಡ ದೂರದ ಅಮೆರಿಕ ಇತ್ತುಂಡಲ ಮೋಕೆಡ್ ತುಳು ಕಲ್ತದ್, ತುಳುತ್ತ ಒಂಜಿ ಕಲ್ಚರ್ ನ ಬಗ್ಗೆ ಒಂಜಿ ಅಭಿಮಾನ ದೀತ್, ತುಳು ಪಾತೆರ್ದ್ ನಮ್ಮ ನಾಡದ ಸಂಸ್ಕೃತಿನ ಪುರ ಒಂಜಿ ತೆರಿಪುನ ಪ್ರಯತ್ನ ಮಲ್ತೊಂದಿಲ್ಲೆರ್. ಅಂಚ ಬಾರಿ ದೂರಡ್ದು ಇನಿ ನಮ್ಮ ಪುತ್ತೂರುದ ಕಂಬಳ ತೂಯರ ಬೈದೇರು, ಕಂಬಳ ತೂತೇರು. ಇತ್ತಾದ ಇತ್ತೆ ಅಂತ ಬರ್ತಡೆ ವೇದಿಕೆ ಒಂಜಿ ಶಾರ್ಟ್ ಅದಾರ ಪಾತೇರಿರು ತುಳುಟು. ಆರಡ ಪಾತೆರ್ಕ ಕಂಬಳದ ಬಗ್ಗೆ ಪನ್ವ ಪನ್ಪುನಂಡ ಕಂಬಳದ ಬಗ್ಗೆ ಇರೆಗೆ ಏತ್ ಗೊತ್ತುಂಡು? How much you know about Kambala and what is what is Kambala actually?
ಒಂತೆ ಬರ್ಪುಂಡು. ಆ ಕಂಬಳ ಒಂಜಿ ಏರುಲು ಗಾಡಿಪು ಗಿರಪು ಗಿರಪುನ.
ಗಿಡಪುನ, Yes.
ಆ ಯಾ, ಏರುಲು ಗಿರಪುನ ಜೋಡಿ ಕರೆದ್.
Yeah. ಹಾ.
ಯಾನ್ ಇನ ಸುರುತ ಕಂಬಳ ಅಲ್ಪ ತಿರುವಾಯಿಲ ಗುತ್ತು.
ವಾಮಂಜೂರು ತಿರುವೈಲ್ ಗೊತ್ತು.
ಯಾ, ವಾಮಂಜೂರು.
ಹಿಂದೆ ವರ್ಷ ಮುರಣಿ ಆಯ್ನ ಅವ್ರು last year?
No no no, ರಡ್ ವರ್ಷ, ರಡ್ ವಾರ.
Yeah, two- two weeks back.
ಅಂದೆ.
Yes.
Okay, ಮುಲ್ಪ ಇನ ರಾಡನ ಕಂಬಳ.
ಎರಡನೇ ಕಂಬಳ.
ಆ.
ಹ್ಮ್ ಹ್ಮ್
ಅಂಡಲ ಯಾ, ಇಂಕ್ the ಉಂದು ರಾಡೆ ಬೆತ್ತೆ ಗಿರಪುನ ರೀತಿ, ಲೈಕ್ ನೀರು ಪಾಡುನ ರೀತಿ ಬೊಕ ಟೈಮ್, ಲೈಕ್ the ಗಿರಪುನು.
ಅಂದ ಮಸ್ತ್ ವಿಭಾಗ ಉಂಟು. ಆ, ನಾಯರದ ವಿಭಾಗ, ಬಳ್ಳದ ವಿಭಾಗ, ಅಡ್ಡಪಲೈ, ಕನಪಲೈ.
ಹಾ. ಹಾ.
ಸೊ ಫೋರ್, ನಾಲ್ ವಿಭಾಗ ಉಂಟು ಟೋಟಲ್ ಅದು.
ಅಂದೆ.
ಆ, ಐಟ್ಲ ಜೂನಿಯರ್, ಸೀನಿಯರ್ ಉಂಟು.
ಆ ಅರ್ಥ.
ಸೊ ಹಾ, ನಾಯರದ ಎಲ್ಲಿ ಅಂದುಂಟು, ಬಳ್ಳದ ಎಲ್ಲಿ ಅಂದುಂಟು, ನಾಯರದ ಮಲ್ಲ ಅಂದುಂಟು, ಬಳ್ಳದ ಮಲ್ಲ ಅಂದುಂಟು. ಸೀನಿಯರ್.
ಪಲಾಯಿ, ಹಾ.
ಪಲಾಯಿ, ಎಸ್. ಪಲಾಯಿ ಒಂದ್ ಒಂದು ಆ, ಒಂಜಿ ಪಲಾಯಿ ಪಂಡ ನೀರು ಪಾಡುನ.
ಆ, ನೀರು.
ಕನ ಹಲಾಯಿ.
ಮಿತ್ತ್ ಪಾಡುನ.
ಎಸ್.
ಹಾ.
ಅಂಡ್ ಅನದರ್ is ಅಡ್ಡ ಹಲಗೆ.
ಅರ್ಥ.
ಅಡ್ಡ ಪಲಾಯಿ.
ಆ.
ನಮ್ಮೊಟ್ಟಿಗೂ ನಮ್ಮ ಊರ್ದ ಫೋಟೋಗ್ರಾಫರ್ ಪ್ರಸನ್ನ ಉಲ್ಲೇರೆ. ಆಡ ಪಾತೆರ್ಗ. ಆ ಪನ್ಲೆ, ಕಂಬ್ಳಗ್ ಬೈದಾರೆ, ಎಂಚ ಒಂದುಂಟು?
ಬಾರಿ ಎಡ್ಡೆ ವ್ಯವಸ್ಥೆ ಉಂಟೇರು ಪುತ್ತೂರು ಕಂಬಳ. ಎಡ್ಡೆ ಎಡ್ಡೆ ಫೋಟೋ ತಿಕ್ಕೊಂದುಂಡು. ಬುಕ್ಕ ಕಡಪುಡಪೆ ತೂಲೆ ಮಾತೆರ್ಲ.
ಏತ್ ಪೊರ್ತುಗ್ ಬೈದಾರೆ?
ಏನೇ ಕಟ್ ಒಂಜಿ ಬಯ್ಯ ಆಜಿ ಗಂಟೆನ ಇರ್ತದೆ. ನನ್ನ ಚೂರು ಹೊರ್ತು ಉಂತುದು ಬೋಪುನೆ.
ರೇಸ್ ಪೂರ ತೂಯರ ಐತೆ?
ಹಾ, ತೂಯೆ, ಬಾರಿ ಎಡ್ಡೆ ಉಂಟುಂಡು.
ಇರೆಗ್ಲ ಫೋಟೋ ಪೂರ ತಿಕ್ಕುಂಡು ಬೋಡ ಎಲ್ಲ?
ಎಡ್ಡೆ ಎಡ್ಡೆ ಫೋಟೋ ತಿಕ್ಕುಂಡು.
ಬೇತೆ ದಾದ ಪನ್ಪರ್ ಕಂಬ್ಳದ ಬಗ್ಗೆ? ಇರ್ ಬೇತೆ ಕಂಬ್ಳಗ್ ಪೂರ ಪೋತಾರ, ಎಂಚ?
ಆ, ಬೇತೆ ಕಂಬಳ, ಕೆಲವು ಕಂಬಳ ಪೋತೆ, ಕುಡ್ಲ ಪೂರ ಪೋತೆ.
ತೋಟ ಹರಿಯಪ್ಪ ಶೆಟ್ಟನ ನಂಬರದಲ್ಲಿ ಚೆನ್ನೈ ಕರೆಕ್ಟ್. ಮರಡಿ ಮನೆ ಪ್ರಕಾಶ್ ಡಿಸೋಜನಲ್ಲಿ ಕೋಟಿ ಕರೆಕ್ಟ್. ಚೆನ್ನೈ ಕರೆತ, ಚೆನ್ನೈ ಕರೆತ, ಚೆನ್ನೈ ಕರೆತ.
ಪುಗಾರ್ತೆ ಪಡೈನಂಚಿನ ಮೂಡೂರು ಪಡೂರು ಜೋಡುಕರೆ ಬಯಲು ಕಂಬಳ ಮಾರ್ಚ್ ಎನ್ಮನೇ ತಾರೀಕು ದಾನಿ ಪಿಯೂಷ್ ಎಲ್ ರಾಡ್ರಿಗಸ್ ಮೇರ್ನ ನೇತೃತ್ವ.
ಎರಡನೇ ವರ್ಷದ ಕೋಟಿ ಚೆನ್ನಯ ಜೋಡುಕರೆ ಕಂಬಳಕೂಟಡ್ ನಾರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ರೇಸ್ ಇತ್ತೆ ನಡಪೆರುಂಡು. ಸುರುತ ಸಾಲುಡು ಬೆಳಿಪಾಡಿ ಕೈಪ ಬೊಕ್ಕ ಕೃಷ್ಣಪುರ ನಡುಮನೆ ಮೊಗಲು ಫೈಟ್ ಉಲ್ಲೇರು. ಅಂಚ ಅಂಚನೆ ರಡ್ಡನೇ ಸಾಲುಡು ಮಾಣಿ ಬೊಕ್ಕ ಕಕ್ಕೆಪದವು ಪೆರಂಗಾಲು ಉಲ್ಲೇರು.
ವಿಭಾಗದ ಚೆನ್ನೈ ಕರಡು ಬತ್ತನ ಕಕ್ಕಮದ ಬೆರ್ಗಲ್ ಬಾಬು ತರಿಯಪ್ಪ ಗೌಡನೆರ್ಲು ಭಾಗವಹಿಸನ ಇರುವತ್ತ ಆದಿ ಜೊತೆ ನಾವರ್ದ ಮಲ್ಲ ವಿಭಾಗದ ಮುಪ್ಪತ್ತೆರಡು ವರ್ಷದ ಪುತ್ತೂರದ ಕೋಟಿ ಚೆನ್ನಯ ಜೋಡುಕರೆ ಗಮನ ಕೊಟ್ಟದ ನಾವರ್ದ ಮಲ್ಲ ವಿಭಾಗಡು ಸೆಮಿಫೈನಲ್ ವಿಭಾಗ ಫೈನಲ್ ಪ್ರವೇಶ ಮಾಡ್ತಾರೆ ಕಕ್ಕೆ ಬದ ಬೆರ್ಗಲ್ ಬಾಬು ತರಿಯಪ್ಪ ಗೌಡನೆರ್ಲು. ಚೆನ್ನೈ ಬೆಳ್ಳಿಬಾಡಿ ವೈಪ ಕೇಶವ ಮಾಂಕು ಬಂದಾಗ ಒಂದು ಕೋಟಿ ಬರುತ್ತೆ. ನಾಲ್ಕು ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರತ್ತ ಕೋಟಿ ಕರತ್ತ.
ಅಂಚನೆ ಪಟ್ಟೆ ಗುರುಕರ್ಣನ ವಿಚಾರ ಹರಿವಿನಾಥ್ ತೋಟ ಹರಿಯಪ್ಪ ಶೆಟ್ಟರನ ಒಂದನೇ ಬದಲಿನ ಚೆನ್ನೈಗರಿಗೆ ಮುನಿಯಾಲ ಉದಯಕುಮಾರ್ ಶೆಟ್ಟರನ ಅಪ್ಪು ಬೊಕ್ಕ ಜಿಂಕೆ ಏತ್ರನ್ನ ಏಳು ಫಸ್ಟ್ ಆರು ಫಸ್ಟ್ ಎರಡು ಸೆಕೆಂಡ್ ಒಂಜಿ ಅಂಜಿ ಚಾಂಡಲ ಆತ್ಮಲ್ಲ ವಿಷಯ ಅಂಡ ಫೈನಲ್ ಪ್ರವೇಶ ಮಾಡ್ತಾರೆ ಎಲ್ಲನಾಗಿದೆ ಏತು ಸಾಮರ್ಥ್ಯ ಏತು ಕಡಲಿಗೆ ಬೌನ್ಸ್ ಆಗಿದೆ ನಮಗೆ ಮಾತ್ರ ಗೊತ್ತಾವರು ದೃಷ್ಟಿ.
ಮೂಜಿ ಫಸ್ಟ್.
ಮೂಜಿ ಫಸ್ಟ್, ಏಳು ಸೆಕೆಂಡ್. ಬೆಂಗಾಲ್ದಾಗಲ್ಲ ಅವು ಮಲ್ಲ ತಗಲಿಕ್ಕೆ ಬೆಂಗಾಲ್ದಾಗ ಕಡೆಗೆ ತಂದು ಬೋದಾತ ಮುನಿಯ ಮಿಯಾರು ಹರಿವಿನಾಥ್ ತೋಟ ಹರಿಯಪ್ಪ ಶೆಟ್ಟರ್ನಲ್ಲ ಮುನಿಯಾರು ಉದಯ ಕುಮಾರ್ ಶೆಟ್ಟರ್ ಚೆನ್ನೈ ಮುನಿಯಾರು ಉದಯ ಕುಮಾರ್ ಶೆಟ್ಟರ್ನ ಕುಂದಬಾರಂದಡಿ ಮಾಸಿಕಟ್ಟೆ ಸ್ವರೂಪದಲ್ಲಿ ಮುನಿಯಾರಲ್ಲೆಲ್ಲ ಮತ್ತೆ ಗುರುಚಂದ್ರ ಮಿಜಾರು ಹರಿನಾಥ್ ತೋಟದ ಇರಲಿಲ್ಲ ಹಿಡ್ಕುಗಲಿ. ಹಾ ಸರಿಯಾದ ಪಂಕ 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 ಮೂರು ಫಸ್ಟ್ ಏಳು ಸೆಕೆಂಡ್ ಬಂಗಾಲಿ ಕಕ್ಕಬದ ಪ್ರಕಾರ ಬಾಬು ಕರಿಯಪ್ಪ ಗೌಡರನ್ನ ಚೆನ್ನೈ ಬೊಕ್ಕ ಗುಡ್ಡು. ಈ ನಾಲ್ಕು ದಶಕದ ಕಂಬಳ ಈ ಅನ್ನಿಸ್ತನಗಳಾಗಿ ನಾನು ನೆನಪಂತೆ ಒಂದು ವರ್ಷ ಚಾಂಪಿಯನ್ ಆಫ್ the year ನಾಲ್ಕು ಮಲ್ಲ ವಿಭಾಗಗಳು ಡೆಲ್ಲಿ ಪಡೆಯಲ್ಲ. ಒಂದು ವರ್ಷ ಕಕ್ಕಬದವು ಕರ್ಗಾಲ್ದಲ್ಲಿ ಆ ಪ್ರಶಸ್ತಿ ಪಡೆದರು. ಕಕ್ಕಬದವುದ ಕರ್ಗಾಲ್ ಕೃತಿಕ್ ಗೌಡರಿ ಕಕ್ಕಬದವುದರ್ಲೆನ್ನ ಮುಜಾರ ಶೆಟ್ಟಪುರ ಶ್ರೀನಿವಾಸ ಗೌಡರ್.
ಹಾ ಜಮಿತೆ. ಹಾ ಓಕೆ. ಮುಂದಲ ಒಂಜೊಂಜಿ ನಮ್ಮನಿಂದ ಪದ್ನಾರು ಗಂಟೆ ರಾತ್ರಿ ಗಂಟಲೆ ಎಂಗಿಲ್ ಒಪ್ಪು ಬಾಯಿ ಆ ಪ್ರೇತ ಸಂಚಾರದ ಕಾಲ ಇದು ಪದ್ನಾರು ಆತಿಜಿ. ಕೋಟಿ ಕರೆತ್ತ, ಕೋಟಿ ಕರೆತ್ತ. ಹನ್ನೊಂದು ಐವತ್ತ ಎರಡು, ಹನ್ನೊಂದು ಅರವತ್ತ ನಾಲ್ಕು. ಕೋಟಿ ಕರೆತ್ತ ಒಳಕ್ಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನನ್ನ ಪಲ್ಲದ ಮಲ್ಲ. ಕೋಟಿ ಕರೆತ್ತ, ಕೋಟಿ ಕರೆತ್ತ.
ಫೈನಲ್ ಸಾಲೆ. ಚೆನ್ನೈ ಕರುತ್ತ, ಚೆನ್ನೈ ಕರುತ್ತ. ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನೆರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕುಂಡದ.
ಸಮಿತಿ ಅಧ್ಯಕ್ಷರು ಯಾನ್ ತುಂಬ ಪಂಡಿತೆ ಈಶ್ವರ್ ಭಟ್ರೆ, ಈ ಸತಿ ಕಾಂಗ್ರೆಸ್ ಗವರ್ಮೆಂಟ್ ಬತ್ತಂಡ ಏರು ಎಂ ಎಲ್ ಎ ಅನ್ನಲ್ಲ ಈರೇನು ಹಂಡ್ರೆಡ್ ಪರ್ಸೆಂಟ್ ಎಂಗ್ಲ ದೇವಸ್ಥಾನ.
ಇರುವ ವರ್ಷದ ಬುಕ್ಕ ಮೆಡ್ಲ್ ಆಪಣಿ.
ಪುತ್ತೂರು.
ಹಾ, Puttur. Two thousand three four five hattrick medal ಬಂದದ. ಐದು ಬುಕ್ಕ ಇರುವ ವರ್ಷ ಬಿಡ್ದು ಇತ್ತೆ ಫಸ್ಟ್ ಮೆಡ್ಲ್ ಅಂಡ್.
ಅಂಚ ಬಾರಿ ಖುಷಿ.
ಪುತ್ತೂರ್ದ ಒಂತ ಉದ್ದ ಕರೆಲ್ಲ ಬೊಕ ಒಂದುಲ ದಾಸೆಲ್ಲ ಬಾರಿ ಪೊರ್ಲು ಪಾರಂದು ಫಸ್ಟ್ ಪ್ರೈಸ್ ಅಂದ್ ಬೆಳ್ಳಿಪಡಿ ಕೈಪದ ಕೇಶವನ.
ಹಾ ಹಾ ಕೈಪದ. ದಾಸಾಗ ಬೊಕ ಹೊನ್ನುಗು ಹೊಸ್ಮಾರದ ಫೈಟ್ ಏರ್ಲು ಹೊಸ್ಮಾರನ ಹಾಕ್ಯಾರ.
ಸಾಲಡ್ ಪೂರ ಫೈಟ್ ಫೈಟ್ ಸಾಲ್ ಬತ್ತ ನಿತ್ತೆ ಪೆರಂಗಲ್ದ ಚೆನ್ನ ಬೊಕ ಬಂಗಡಿದ ಗುಡ್ಡು ಎಂಚೆತ್ತುಂಡು ಸ್ಪರ್ಧೆ ಬರ?
ಪಂಡ ಅವೊಂಜಿ ರಡ್ಡ್ ಜಾಸ್ತಿ ಆ, ಪೆರ್ಂಗಲ್ಲ ಸುರೇಶ್ ಇಲ್ಲ ಒಂತೆ ಜಾಸ್ತಿ ಮೆಟ್ಲು ಮಲ್ತಿನ. ಮನ್ ಎಂಗ್ಲಿಗ್ ಮೈನಸ್ ಕರೆಲ್ಲ, ಇಪ್ಪದ ಕರೆಲ್ಲ ಒಂತೆ ಜತ್ತಿ.
ಸಾಲ್ fight ಇತ್ತು.
ಸಾಲ್ ಫೈಟ್ ಇತ್ತು. ಬೊಕ ಎರ್ಲುಲ ಪಾರುಂಡ ನಾಲ್ಲ ಅವು ಸುರೇಶ್ ದೇರುಲ ಪಾರುಂಡ, ನಮ್ಮನ ಏರು ಪಾರುಂಡು. ಇತ್ತೆ ಫೈನಲ್ ಪೆರ್ಂಗಲ್ ದೇರುಲ ಪಾರು, ನಮ್ಮನ ಏರುಲ ಪಾರು, ಚೂರು ಗ್ಯಾಪ್.
ಅಂದ.
ಅದೇ.